ನಮಸ್ಕಾರ, P news Karnataka express ಸ್ವಾಗತ. ನಾನು ಪ್ರಕಾಶ್ ರಾಜ್ಪೂತ್.
ಅದೇ ರೀತಿ ಕಂದಾಯ ನಿರೀಕ್ಷಕರು ವಿಜಯಪುರ. ಮತ್ತು ಸನ್ಮಾನ ನೀಡಿದ ಎಲ್ಲರಿಗೆ ಗಣ್ಯಮಾನ್ಯರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಮುಂದಿನ ಕಾರ್ಯಕ್ರಮ ಈ
Pinchani adalat ನಿಮಿತ್ತವಾಗಿ ವೇದಿಕೆ ಮೇಲೆ ಹಸಿರ್ತಕ್ಕಂಥ ನನ್ನ ಸಹೋದ್ಯೋಗಿ ಮಿತ್ರರೇ ಹಾಗೂ ಈ ವಾರ್ಡಿನ ಕಾರ್ಪೊರೇಟರೇ ಹಾಗೂ ಅವರಿವರಿಂದ ಎಲ್ಲ ವೇದಿಕೆ ಮೇಲಿನ ಗಣ್ಯಮಾನ್ಯರೇ ಹಾಗೂ ವೇದಿಕೆ ಮುಂಭಾಗದಲ್ಲಿರುವ ತಂದೆ ತಾಯಂದಿರೇ, ಸೋದರ ಸೋದರಿಯರೇ, ಈ pinchani adalat ಉದ್ದೇಶ ತಾವು ನಮ್ಮ ಕಚೇರಿಗೆ ಅಲೆದಾಡುವಂತ ತಪ್ಪಿಸುವ ಹಿತದೃಷ್ಟಿಯಿಂದ ನಾವು ಇವತ್ತು ತಮ್ಮ ವಾರ್ಡಿಗೆ ಬಂದಿದ್ದೇವೆ. ಅದಕ್ಕೆ ಎಲ್ಲರೂ ಸದುಪಯೋಗ ಪಡ್ಕೊಂಡು ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತಾ, ಕರ್ನಾಟಕ ಸರ್ಕಾರದ ಒಂದು ನಿರ್ದೇಶನದ ಮೇರೆಗೆ ಈ ಸಾಮಾಜಿಕ ಭದ್ರತಾ ಯೋಜನೆಯಡಿ ಯಾವ್ಯಾವ ಪೆನ್ಷನ್ ತಗೋಬೇಕು, ಯಾವ್ಯಾವ ಪಿಂಚಣಿಗೆ ಏನು ಅರ್ಹತೆ ಇರೋ ಬಗ್ಗೆ ಹೇಳ್ತೀನಿ. ವಯೋವೃದ್ಧರಿಗಾಗಿ ಅಂದ್ರೆ ವಯಸ್ಸಾದವರು ಅರವತ್ತೈದು ವರ್ಷ ಮೇಲ್ಪಟ್ಟಾದವರಿಗೆ ನಾವು ಸಂಧ್ಯಾ ಸುರಕ್ಷೆ ಅಂತ ಕೊಡ್ತೀವಿ. ಅರವತ್ತೈದು ವರ್ಷ ಹೆಚ್ಚಿಗೆ ಆಗಿರೋ ಅರವತ್ತೈದು ವರ್ಷ ಮೇಲ್ಪಟ್ಟಿದ್ದಾರೆ. ಏನ್ ದಾಖಲೆ ಇರಬೇಕು ಇವರಿಗೆ? ಒಂದು ಆಧಾರ್ ಕಾರ್ಡ್ ಇರಬೇಕು, ಬಿ ಪಿ ಎಲ್ ಕಾರ್ಡ್ ಇರಬೇಕು, ಬ್ಯಾಂಕ್ ಪಾಸ್ಬುಕ್ ಜೆರಾಕ್ಸ್ ಮತ್ತು ವೋಟರ್ I D ಇರಬೇಕು. ಈ ಎಲ್ಲಾ ದಾಖಲೆಗಳು ಹೊಂದಿರಬೇಕು. ಈ ದಾಖಲಾತಿಗಳೊಂದಿಗೆ ನೀವು ಅರ್ಜಿ ಸಲ್ಲಿಸಿದ್ರೆ ತಮ್ಗೆ ಎಷ್ಟು ಸಿಗುತ್ತೆ ಸರ್ಕಾರದಿಂದ ಅಂದ್ರೆ ಈ ಸಂಧ್ಯಾ ಸುರಕ್ಷಾ ಯೋಜನೆ ಪ್ರತಿ ತಿಂಗಳ ಹನ್ನೆರಡು ನೂರು ರೂಪಾಯಿ ಸಿಗ್ತೈತಿ. ಎಷ್ಟ್ರಿ? ಪ್ರತಿ ತಿಂಗಳ ಹನ್ನೆರಡು ನೂರು. ಇನ್ನು ಇಂದಿರಾ ಗಾಂಧಿ ವೃದ್ಧಾಪ್ಯ ಯೋಜನೆ ಅಂತಿದೆ. ಇದಕ್ಕೆ ಏನಿರ್ಬೇಕಪ್ಪ? ಅರವತ್ತು ವರ್ಷ ವಯಸ್ಸಾಗಿರ್ಬೇಕು. ದಾಖಲೆ ಸೇಮ್, ಆಧಾರು, ಆಧಾರ್ ಕಾರ್ಡ್ ರೀ, voter card, B P L, bank passbook xerox, ಇಷ್ಟೇ ದಾಖಲೆ. ಭಾಳ ಇಲ್ಲ, ಒಂದು ಜೆರಾಕ್ಸ್ ಕೊಟ್ಟರೆ ಸಾಕು. ಅದ್ರದೊಂದಿಗೆ ತಂದೆ ಆದಂಥ ಒಂದು ಚೆಕ್ ಲಿಸ್ಟ್ ಇರ್ತೈತಿ. ಇನ್ನು ವಯಸ್ಕರ ಗಂಡು ಮಕ್ಕಳಿದ್ರೆ ನಾವು ಒಂದು ಸ್ವಯಂ ಘೋಷಣೆ ಅಂತ ಮಾಡಿದೀವಿ. ಅದನ್ನ ಡಿಕ್ಲರೇಷನ್ ಕೊಟ್ಬಿಟ್ರೆ ಈ ಇಂದಿರಾ ಗಾಂಧಿ ವೃದ್ಧಾಪ್ಯ ಯೋಜನೆ ತಮ್ಗೆ ಎಷ್ಟು ಸಿಗುತ್ತೆ ರೀ? ಪ್ರತಿ ತಿಂಗಳ ಆರ್ನೂರು ರೂಪಾಯಿ ಸಿಗುತ್ತೆ. ಇನ್ನು ಮಹಿಳೆಯರಿಗಾಗಿ ವಿಧವಾ ವೇತನ ಅಂತಿದೆ. ವಿಧವಾ ವೇತನ ಅಂದ್ರೆ ಏನು? ಗಂಡ ತೀರ್ಕೊಂಡಿರ್ತಾನೆ, ಅಂತವ್ರಿಗೆ ನಾವು ವಿಧವಾ ವೇತನ ಅಂತ ಕೊಡ್ತೀವಿ. ಈ ವಿಧವಾ ವೇತನ ಪಡಿಬೇಕಾದ್ರೆ ಏನ್ ದಾಖಲೆ ಇರಬೇಕು? ಗಂಡನ ಮರಣ ಪ್ರಮಾಣ ಪತ್ರ ಇರಬೇಕು, ಅರ್ಜಿದಾರರ Aadhaar card, B P L card, voter I D, ಇಷ್ಟು ಸೇಮ್ ದಾಖಲೆ. ಇಲ್ಲಿ ವ್ಯತ್ಯಾಸ ಎಷ್ಟೇ, ಇಲ್ಲಿ ಗಂಡನಿಂದ ಇಲ್ಲಿ ಏನೋ ತೀರ್ಕೊಂಡಿರ್ತಾರ, ಒಂದೊಂದು ಮರಣ ಉತ್ತಾರ ಎಕ್ಸ್ಟ್ರಾ ಆಗ್ತೈತಿ, ಡೆತ್ ಸರ್ಟಿಫಿಕೇಟ್ ಎಕ್ಸ್ಟ್ರಾ ಆಗ್ತೈತಿ, ಉಳಿದಂತೆ ಸೇಮ್. ಈ ವಿಧವಾ ವೇತನ ಸರ್ಕಾರದಿಂದ ನಮಗೆ. ಇನ್ನು ಮನಸ್ವಿನಿ ಅಂತಿದೆ. ಮನಸ್ವಿನಿ ಏನಿದು? ಮನಸ್ವಿನಿ ನಲ್ವತ್ತು ವರ್ಷ ತುಂಬಿದ ಮಹಿಳೆಯರಿಗೆ, ಮದುವೆಯಾಗದ ಮಹಿಳೆಯರಿಗೆ, ಮದುವೆಯಾಗಿ ಗಂಡ ಬಿಟ್ಟು ಹೋದವರಿಗೆ ಇದಕ್ಕೆ ಏನ್ ಕೊಡ್ತೀವಿ ನಾವು? ಮನಸ್ವಿನಿ ಅಂತ ಹೇಳ್ತೀವಿ.
ಈಗ ಮದುವೆ ಆಗಿರಲ್ಲ ನಲವತ್ತು ವರ್ಷ, ಅವ್ರು ಏನ್ ದಾಖಲೆ ಕೊಡ್ಬೇಕಪ್ಪ? ಅವ್ರದ್ದು same voter I D, Aadhaar card, bank passbook xerox, B P L card. ಮದುವೆ ಆಗೋದ್ರ ಬಗ್ಗೆ ಒಂದು ಅವಿವಾಹಿತ ಪ್ರಮಾಣ ಪತ್ರ ಅಂತ ನಮ್ಮಲ್ಲಿ ಕೊಡ್ತೀವಿ. ಆ ಪ್ರಮಾಣ ಪತ್ರ ಇಲ್ದಿದ್ರು ಕೂಡ ಒಂದು ತಾವು ಒಂದು ಪಂಚನಾಮೆ ಸ್ವಯಂ ಡಿಕ್ ಸ್ವಯಂ ಘೋಷಣೆ ಅಂತ ಹೇಳ್ತೀವಿ. ಅದರಲ್ಲಿ ಪಂಚರ ಸಮ್ಮುಖದಲ್ಲಿ ಇಷ್ಟು ವರ್ಷಗಳಾಯ್ತು ಇವರು ಲಗ್ನ ಆಗಿಲ್ಲ ಅಂತ ಒಂದು ದೃಢೀಕರಣ ಕೊಡಬೇಕು. ಈ ನಲವತ್ತು ವರ್ಷವರೆಗೆ ಮಹಿಳೆ ಲಗ್ನ ಆಗ್ಲಿಕ್ಕಂದ್ರೆ ಇವರಿಗೆ ಎಷ್ಟು ಸಿಗುತ್ತೆ? ಮನಸ್ಸಿನ ಯೋಜನೆ ಎಂಟುನೂರು ರೂಪಾಯಿ ಸಿಗ್ತೈತೆ. ಇನ್ನು ಮದುವೆ ಆಗಿ ಕೆಲವೊಬ್ರು ಡ್ರೈವರ್ಸ್ ಕೊಟ್ಟಿರ್ತಾರೆ, ಕೆಲವೊಬ್ರು ಹೇಳ್ದೆ ಕೇಳದೆ ಹೋಗ್ಬಿಟ್ಟಿರ್ತಾರೆ, ಬಿಟ್ಟು ಹೋಗ್ಬಿಟ್ಟಿರ್ತಾರೆ. ಡ್ರೈವರ್ಸ್ ಕೊಟ್ಟಿದ್ರೆ ಅದು ಡ್ರೈವರ್ಸ್ ಆರ್ಡರ್ ಕಾಪಿ ಹಚ್ಚಬೇಕು. ಇಲ್ಲಾಂದ್ರೆ ಪಂಚರ ಸಮ್ಮುಖದಲ್ಲಿ ಒಂದು ಸ್ವಯಂ ಘೋಷಣೆ ಅಂತಿದೆ. ಇಷ್ಟು ವರ್ಷಗಳಾಯ್ತು, ಕಳೆದ ಹತ್ತು ವರ್ಷಗಳಿಂದ ನಾವು ಈಗ ನಮ್ಮ ಓಣಿಯಲ್ಲಿ ವಾಸಿಸ್ತಿದ್ದಾರ, ಇವ್ರು ಗಂಡು ಬಿಟ್ಟು ಹೋಗ್ಯಾನಂತ ಪಂಚರ ದೃಢೀಕರಣ ಕೊಡ್ಬೇಕು. ಎಷ್ಟು ಕೊಟ್ಟರೆ ನಿಮಗೆ ಈ ಮನಸ್ವಿನಿ ಎಂಟುನೂರು ರೂಪಾಯಿ ಸಿಗ್ತದೆ. ಇದು ಮಹಿಳೆಯರಿಗೆ. ಇನ್ನು ಅಂಗವಿಕಲರಿಗೆ, ಅಂಗವಿಕಲರಿಗೆ ಏನಿದೆ, ನಲವತ್ತೈದು ಪ್ರತಿಶತಕ್ಕಿಂತ ಹೆಚ್ಚು ಅಂಗವಿಕಲತೆ, ಎಪ್ಪತ್ತೈದು ಪ್ರತಿಶತಕ್ಕಿಂತ ಕಡಿಮೆ, ಅಂದ್ರೆ ಪ್ರಮಾಣ ನಲವತ್ತೈದಕ್ಕಿಂತ ಹೆಚ್ಚು, ಎಪ್ಪತ್ತೈದರ ಒಳಗ. ಇಲ್ಲಿ ಏನ್ ದಾಖಲೆ ಕೊಡಬೇಕು? ಇಲ್ಲಿ ಸ್ಪಷ್ಟವಾಗಿ ಯು ಡಿ ಐ ಡಿ ಅಂತ ಕೊಡ್ತಾರೆ ವೈದ್ಯಾಧಿಕಾರಿಗಳು, ಹೆಲ್ತ್ ಡಿಪಾರ್ಟ್ಮೆಂಟ್ ಅಂತ ಕೊಡ್ತಾರೆ. U D I D card ಅಂದ್ರೆ ನಿಮ್ಮಲ್ಲಿ ಅಂಗವಿಕಲತೆ ವಿವರ, ಆಮೇಲೆ ಪ್ರಮಾಣ ಎಷ್ಟೈತೆ ಅಂತ ಕೊಡ್ತಾರೆ. ಆ ಕಾರ್ಡ್ ಹೊಂದಿರಬೇಕು. ಉಳಿದಂತೆ B P L, Aadhaar, bank passbook xerox, voter I D ಇಷ್ಟಿದ್ರೆ ಸಾಕು. ಇದು ನಲವತ್ತೈದು ಪ್ರತಿಶತಕ್ಕಿಂತ ಹೆಚ್ಚು, ಎಪ್ಪತ್ತೈದಕ್ಕಿಂತ ಕೆಳಗಿದ್ರೆ ತಮ್ಗೆ ಪ್ರತಿ ತಿಂಗಳ ಎಂಟುನೂರು ರೂಪಾಯಿ ಸಿಗುತ್ತೆ. ಅಂಗವಿಕಲತೆ ಅಂದ್ರೆ ತಮ್ಗೆ ಎಷ್ಟು ಸಾವಿರದ ನಾಲ್ಕುನೂರು ರೂಪಾಯಿ ಸಿಗುತ್ತೆ. ಇನ್ನು ಬುದ್ಧಿಮಾಂದ್ಯರಿರ್ತಾರೆ, ಹುಚ್ಚರಿರ್ತಾರೆ, ಅರೆ ಹುಚ್ಚರಿರ್ತಾರೆ, ಹುಚ್ಚರಿರ್ತಾರೆ. ಅಲ್ಲಿ ಏನಾಗುತ್ತೆ, ಎಪ್ಪತ್ತೈದು ಪ್ರತಿಶತಕ್ಕಿಂತ ಹೆಚ್ಚಿದ್ರೆ ಎರಡು ಸಾವಿರ ರೂಪಾಯಿ ಸಿಗ್ತೈತಿ, ಎಪ್ಪತ್ತೈದು ಪ್ರತಿಶತ ಕೆಳಗಿದ್ರೆ ಹದಿನಾಲ್ಕು ನೂರು ರೂಪಾಯಿ ಸಿಗ್ತೈತಿ. ಇದು ಅಂಗವಿಕಲಗಳು. ಇನ್ನು ಮೈತ್ರಿ ಅಂತಿದೆ, ಲಿಂಗತ್ವ ಅಲ್ಪಸಂಖ್ಯಾತರು ಅಂತ, ಥರ್ಡ್ ಜೆಂಡರ್ ಲಿಂಗತ್ವ ಅಲ್ಪಸಂಖ್ಯಾತರು. ಈಗ ನೀವು ಉದಾಹರಣೆಗಾಗಿ ಜೋಗಪ್ಪ ಅಂತ ಹೇಳ್ತೀರಿ, ಅಂತ ಜನ ಇವ್ರು ಏನು ದಾಖಲೆ ಕೊಡ್ಬೇಕ್ರಿ? ಅಲ್ಲಿ ತಮ್ಮದೇ ಆದಂಥ ಒಂದು ಸಂಸ್ಥೆ ಇದೆ, ಆ ಸಂಸ್ಥೆಯಿಂದ ಇವರು ಲಿಂಗತ್ವ ಅಲ್ಪಸಂಖ್ಯಾತರು ಅಂತೇಳಿ ದೃಢೀಕರಣ ಕೊಡ್ತಾರೆ. ಆಮೇಲೆ ಮಾನ್ಯ ಜಿಲ್ಲಾಧಿಕಾರಿಗಳು ಕೂಡ ಟಿ ಜಿ ಥರ್ಡ್ ಜೆಂಡರ್ ಅಂತೇಳಿ ವೋಟರ್ ಕಾರ್ಡ್ ಸೇಮ್ ಒಂದು ಕಾರ್ಡ್ ಕೊಡ್ತಾರೆ. ಇವು ಎರಡು ದಾಖಲೆಗಳೊಂದಿಗೆ ನೀವು ಉಳಿದಂತೆ Aadhaar, B P L, voter I D, bank passbook ಜೆರಾಕ್ಸ್ಗೆ ಅರ್ಜಿ ಕೊಡಬೇಕು. ಎಷ್ಟು ಸಿಗುತ್ತೆ ನಿಮಗೆ ಇದರಿಂದ? ಎಂಟುನೂರು ರೂಪಾಯಿ ಸಿಗ್ತದೆ. ಇದನ್ನೆಲ್ಲ ಹೊರತುಪಡಿಸಿ ಸರ್ಕಾರದಿಂದ ಒಂದು ಬಾರಿ ಸಹಾಯಧನ ಅಂತಿದೆ, ರಾಷ್ಟ್ರೀಯ ಕುಟುಂಬ ನೆರವು ಯೋಜನೆ ಅಂತ. ಈ ರಾಷ್ಟ್ರೀಯ ಕುಟುಂಬ ನೆರವು ಯೋಜನೆ ಮನೆಯ ಮುಖ್ಯಸ್ಥನು ಮೈತನಾದ ತೀರ್ಕೊಂಡಿರ್ತಾನೆ, ಐವತ್ತೊಂಬತ್ತು ವರ್ಷ ಒಳಗಿರ್ಬೇಕು ಅವನು. ಮನೆಯ ಮುಖ್ಯಸ್ಥನು ಮೃತಪಟ್ಟಲ್ಲಿ ತೀರ್ಕೊಂಡಲ್ಲಿ ಅವನು ಎಷ್ಟು ಐವತ್ತೊಂಬತ್ತು ವರ್ಷ ಒಳಗ ಇರಬೇಕು ಅಂತಾರು ತೀರ್ಕೊಂಡರೆ ಇದು ರಾಷ್ಟ್ರೀಯ ಕುಟುಂಬ ನೆರವು ಯೋಜನೆ ತಮ್ಮ ಸಹಾಯಧನ. ಇಲ್ಲಿ ಏನು ದಾಖಲೆ ಬೇಕು? ಮೃತನ ಮರಣ ಪ್ರಮಾಣ ಪತ್ರ, ಮೃತನ ಆಧಾರ್ ಕಾರ್ಡು, ಮೃತನ ಮರಣ ಪ್ರಮಾಣ ಪತ್ರ, ಆಧಾರ್ ಕಾರ್ಡು, ಒಂದು ವಂಶಾವಳಿ ತಗೊಂತೀವಿ, ವಂಶಾವಳಿ. ಉಳಿದಂತೆ ಅರ್ಜಿದಾರರ Aadhaar card, B P L card, voter I D same ದಾಖಲೆ ಈಗಾಗಲೇ ಹೇಳಿದ್ರೆ ಸೇಮ್. ಇಲ್ಲಿ ಎರಡು ಬರೋದಂದ್ರೆ ನಮ್ಮ ಮೃತನ ಮರಣ ಪ್ರಮಾಣ ಪತ್ರ, ಒಂದು ಆಧಾರ್ ಕಾರ್ಡ್ ಎಕ್ಸ್ಟ್ರಾ ಆಗ್ತದೆ. ಈ ಯೋಜನೆಯಿಂದ ತಮಗೆ ಎಷ್ಟು ಸಿಗುತ್ತೆ ಅಂದ್ರೆ ಸರ್ಕಾರದಿಂದ ಇಪ್ಪತ್ತು ಸಾವಿರ ರೂಪಾಯಿ ಒಂದು ಬಾರಿ ಸಿಗುತ್ತೆ. ಇಲ್ಲಿ ಒಂದು ಮಹತ್ವದ ಒಂದು ಅಂಶ ಇದೆ, ಮೃತನಾದ ಆರು ತಿಂಗಳೊಳಗೆ ಅರ್ಜಿ ಸಲ್ಲಿಸಿದ್ರೆ ಮಾತ್ರ ಕೊಡಕ್ ಬರ್ತೈತಿ. ಮೃತ ಆದ ಆರು ತಿಂಗಳೊಳಗೆ, ಅವ್ನು ಸತ್ತ ಆರು ತಿಂಗಳೊಳಗೆ ನೀವು ಅರ್ಜಿ ಕೊಟ್ಟರೆ ಮಾತ್ರ ಪರಿಗಣಿಸಕ್ ಬರ್ತೈತಿ, ಇಲ್ಲಾಂದ್ರೆ ಅದು ಪರಿಗಣಿಸಕ್ ಬರೋದಿಲ್ಲ. ತಾವು ಇಲ್ಲಿ ಭಾಗವಹಿಸ್ತಾರೆ, ಈ ಬಗ್ಗೆ ತಮ್ಮ ಅಕ್ಕಪಕ್ಕದವ್ರಿಗೆ ತಿಳಿಯಬೇಕಂದ್ರೆ ತಮ್ಮಲ್ಲಿ ಮತ್ತೊಂದು ಮನವಿ ಏನಂದ್ರೆ, ದಯಮಾಡಿ ಯಾರೇ ಮಧ್ಯವರ್ತಿಗಳಿಗೆ ದಾಖಲಾತಿ ನೀಡಿ ಪಿಂಚಣಿ ಪಡಿಬೇಡ್ರಿ, ದುಡ್ಡು ಕಳ್ಕೊಬೇಡ್ರಿ.
ದಾಖಲಾತಿ ನೀಡಿ, ಸುಮ್ಮನೆ ಸುಳ್ಳು ದಾಖಲೆ ತಿದ್ದಿ ನೀವೇನಾದ್ರೂ ಮಾಡಿ ಇಲ್ಲ ಹೇಳಿದ್ರೆ ನಮ್ಮ ಮಕ್ಕಳು ಇಷ್ಟದನ್ರಿ, ಇಷ್ಟು ವಯಸ್ಸು ಕಮ್ಮಿ ಐತೆ ಅಂದ್ರೆ ನಾಳೆ ಅವರು ಶಿಕ್ಷೆಗೆ ಇದಾಗ್ತಾರೆ, ಆರು ತಿಂಗಳು ಜೈಲು ವಾಸ ಆಗ್ತೈತಿ. ಅವ್ರು ಎಲ್ಲಿಂದ ದುಡ್ಡು ತೊಗೊಂಡಿರ್ತಾರೆ ಅಲ್ಲಿಂದ ಬಡ್ಡಿ ಸಮೇತ ವಸೂಲು ಮಾಡ್ತೀವಿ. ದಾಖಲಾತಿ ಈಗೆಲ್ಲ ಏನಾಗ್ತೈತಿ, ಎನ್ ಕೆ ಎಫ್ ಅಂತ ಸ್ಕ್ಯಾನ್ ಮಾಡಿರ್ತೀವಿ, ಕೆಲವೊಂದು ಪರಿಶೀಲನೆ ವ್ಯತ್ಯಾಸ ಆಗಿರ್ತೈತಿ. ತಿದ್ದಿ ಅಥವಾ ದಾಖ ಸುಳ್ಳು ದಾಖಲೆ ನೀಡಿ ತೊಗೊಂಡ್ರ ಆರು ತಿಂಗಳು ಜೈಲು ವಾಸ, ಎಲ್ಲಿಂದ ಪಿಂಚಣಿ ತೊಗೊಂಡ್ರೆ ಬಡ್ಡಿ ಸಮೇತ ವಸೂಲಿ ಮಾಡ್ತಾರೆ. ದಯಮಾಡಿ ಅಂತ ಇದಕ್ಕೆ ಕೆಲಸ ಕೈ ಹಾಕ್ಬೇಡ್ರಿ. ಇನ್ನೊಮ್ಮೆ ತಮ್ಮ ಏರಿಯಾದೊಳಗೆ ಯಾರ ಮಧ್ಯವರ್ತಿಗಳು ಬಂದ್ರೆ ನಮಗೆ ಫೋನ್ ಮಾಡಿ ನಂಬರ್ ಕೊಡ್ತೀನಿ.